ಯಾಕಣ್ಣ ಆ ಪಟೇಲ್ನ ಹಾವಳಿ ನಮ್ಮ ಮನೆ ತನ ಬಂದಂತಾಯ್ತು. ಯಾಕೆ ಬಂದಿದ್ದ ಅವನು?
ಏನಿಲ್ಲಪ್ಪ, ಬಹಳ ದಿನವಾಯ್ತಂತೆ ನಮ್ಮ ಮನೆ ಕಡೆ ಬಂದಿದ್ದಿಲ್ಲ, ಹಾಗೆ ಮಾತನಾಡಿಸ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು.
ಸುಮ್ಮನೆ ಬರುವಂತ ವ್ಯಕ್ತಿ ಅಲ್ಲ ಪಟೇಲ. ಏನೋ ಮೋಸ ಮಾಡಿ ವಿಷದ ಬಾಣವನ್ನು ಹೊತ್ತೆ ತನ್ನ ಕಾರ್ಯವನ್ನು ಸಾಧಿಸಿಕೊಂಡು ಅಂತ ಬಂಡನ ಮಗ. ಬೇರಣ್ಣ ಬಂಡನ ಮಗ ಈ ಮನೆ ನಮ್ಮ ಮನೆಗೆ ಬಂದಿದ್ದು ಯಾಕೆ?
ಆಗ್ಲೇ ಹೇಳಿದ್ನಲ್ಲಪ್ಪ, ಸುಮ್ನೆ ಹಾಗೆ ಮಾತನಾಡ್ಸ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದ ಅಂತ.
ಸುಳ್ಳಲ್ಲ ಸುಳ್ಳು. ಅವನು ಶ್ರೀಮಂತನಿದ್ದಾನೆಂದು, ನಾಳೆ ನಮ್ಮ ತಮ್ಮಂದ್ರಿಗೆ ಏನಾದರೂ ಮಾಡುತ್ತಾನೆಂದು ನೀನು ಅಂಜಿಕೆಯಿಂದ ಅವನು ಶ್ರೀಮಂತನಿದ್ದರೆ ಅವನ ಶಿರವನ್ನು ಕತ್ತರಿಸಿ ನಾಯಿ ನೆಲೆಗಳಿಗೆ ಹಾಕಿ ಈ ವೀರಾದಿ ವೀರ ವಿಷ್ಣುನೇ ಅಲ್ಲ, ವೀರಾದಿ ವೀರ ವಿಷ್ಣುನೇ ಅಲ್ಲ.
ನಿಮ್ಮಣ್ಣ ಸುಳ್ಳು ಹೇಳ್ತಾರೇನೋ? ಅವ್ರು ಹಾಗೆ ಬಂದಿದ್ದು ನಿಜ. ಆದ್ರೆ ಈಗ್ಲಾದ್ರೂ ಅವ್ರ ಮಾತನ್ನು ನಂಬ್ತೀಯ ನೀನು?
ಆಯ್ತು ಅತ್ತಿಗೆ, ನಿಮ್ಮ ಮಾತನ್ನು ನಂಬಲಿ, ಯಾರ ಮಾತನ್ನು ನಂಬಲಿ? ಅಣ್ಣ, ಇನ್ನು ವರ್ಧನ್ ಮನೆಗೆ ಬಂದಿಲ್ಲವೇ?
ಬಂದಿಲ್ಲಪ್ಪ. ಹಾ ವಿಷ್ಣು, ನನ್ನದೊಂದು ಮಾತು ನಡೆಸಿಕೊಟ್ಟೀಯ?
ಒಂದಲ್ಲ ಅಣ್ಣ, ಒಂದಲ್ಲ, ನೂರಾರು ಒಂದು ಮಾತನ್ನು ಹೇಳು, ನೂರಾರು ಒಂದು ಮಾತನ್ನು ಹೇಳು. ವಿಜಯಶಾಲಿಯಾಗಿ ಈ ನಿನ್ನ ತಮ್ಮ ಮಾತನ್ನು ಪಾಲಿಸ್ತಾನೆ. ಒಂದು ವೇಳೆ ಪಾಲಿಸದಿದ್ದರೆ ಅಗ್ನಿ ಕ್ರೋಧಾಗ್ನಿಯಾಗಿ, ಗಾಳಿ ಬಿರುಗಾಳಿಯಾಗಿ, ಬೀಸದು ಸರಿ ಗಾಳಿಗೆ ಉರುಗಾಳಿಯಾಗಿ ಈ ತಮ್ಮ ನಿನ್ನ ತಮ್ಮ ವಿಜಯಶಾಲಿಯಾಗಿ ಎದುರಾಳಿಗಳ ರುಂಡವನ್ನು ಸೀಳಿ ಅವರ ಬಿಸಿ ರಕ್ತವನ್ನು ಕುಡಿತೇನೆ, ನಾನು ಅವರ ಬಿಸಿ ರಕ್ತ ಕುಡಿತೇನೆ. ಯಾವ ಮಾತು ಹೇಳೋಣ ಆ ಮಾತು?
ಏನಿಲ್ಲಪ್ಪ, ನೀನ್ ಇಡುವಂತ ಹೆಜ್ಜೆ, ನೋಡ್ತಕ್ಕಂತ ನೋಟ ಈ ಸಮಾಜದ ಕಣ್ಣಿಗೆ ಯಾವತ್ತೂ ಕೆಟ್ಟವನಾಗಿ ಕಾಣಬಾರದು. ಈ ಮಾತು ನಡೆಸಿಕೊಡ್ತೀಯ ತಾನೆ?
ಅಣ್ಣ, ದೇಶಕ್ಕೆ ಸ್ವತಂತ್ರ ಕೊಟ್ಟ ಮಹಾತ್ಮರ ಮೇಲಾಣೆ, ಜಗತ್ತನ್ನೇ ಒಂದೇ ದೃಷ್ಟಿಯನ್ನು ನೀಡುವ ಪರಮಾತ್ಮನ ಮೇಲಾಣೆ, ವೀರರ ನಿಷ್ಠೆಯಲ್ಲಿ ಕುರುಬರ ಹುಲಿ ಸಂಗೊಳ್ಳಿ ರಾಯನ ಮೇಲಾಣೆ, ನನ್ನ ಹೆತ್ತ ತಂದೆ ತಾಯಿ ಇರ್ತಿರುವ ನಿಮ್ಮ ಪಾದ ಸಾಕ್ಷಿ ಆಗಿ ಆಗಿ ನಾನು ಇರ್ತಕ್ಕಂಥ ಹೆಜ್ಜೆ ಸತ್ಯದ ಹೆಜ್ಜೆ, ನಾನು ಆಡ್ತಕ್ಕಂಥ ಮಾತು ಸತ್ಯದ ಮಾತು.
ಇದಕ್ಕೆ ಮೀರಿ ಯಾವನಾದರೂ ಅನ್ಯಾಯ ಅತ್ಯಾಚಾರ ಮೆರೆದರೆ ಕ್ಷಣಕ್ಷಣದಲ್ಲಿ ಗರುಡನಂತೆ ಹಾರಿ ಪಕಪಕನೆ ಅವನನ್ನು ಹಲ್ಲು ಕೆತ್ತು ನ್ಯಾಯದ ಹಾದಿ ಇಡಿಸುತ್ತೇನೆ ಅಣ್ಣ, ನ್ಯಾಯದ ಹಾದಿ ಇಡಿಸುತ್ತೇನೆ.
ವಾವ್, ಮೆಚ್ಚಿದೆ ತಮ್ಮ, ಮೆಚ್ಚಿದೆ. ನೀನು ಯಾವತ್ತು ಸತ್ಯ ಸೂರ್ಯ ಎಂದು ಗೊತ್ತು. ನೀನು ಇಡ್ತಕ್ಕಂತ ನೋಟ್ ಹೆಜ್ಜೆ ಸರಿಯಾಗಿರ್ತದ. ಆದ್ರೆ ನೀನು ಈ ಸಮಾಜದಲ್ಲಿ ಅಸತ್ಯ ಕಂಡಲ್ಲಿ ತಿಳಿದೇಳು, ಸತ್ಯ ಕಂಡಲ್ಲಿ ಕುಡಿದೇಳು. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣಂತೆ ಈ ಸೂರ್ಯನಾಗಿರಬೇಕು.
ಆಯ್ತಣ್ಣ, ನೀನು ಕಲಿಸಿಕೊಟ್ಟ ಪಾಠದಂತೆ ನಾನು ನ್ಯಾಯದ ಹಾದಿಯಲ್ಲಿ ನಡೀತೇನೆ. ಮಕ್ಕಳ ರುಂಡಗಳು ನಿತ್ಯ ಅನ್ಯಾಯ ಅತ್ಯಾಚಾರ ಮಾಡುವಂತ ಬಂಡಕೋರರ ಎದೆಯನ್ನು ಸೀಳಿ ಅವರ ಎದೆ ಮೇಲೆ ನನ್ನ ಪಾದವನ್ನು ಇಟ್ಟು ನಿತ್ಯ ಸತ್ಯದ ದಾರಿ ಇಡಿಸುತ್ತೇನೆ, ನಾನು ಸತ್ಯದ ದಾರಿ ಇಡಿಸುತ್ತೇನೆ. ಇದೋ ನಿಮ್ಮ ಪಾದ ಸಾಕ್ಷಿ ನನಗೆ.
ಹೌದು ವಿಷ್ಣು, ನನ್ನ ಮೈದುನರು ವೀರಾಧಿ ವೀರನಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಗಂಡ ಶಾಂತಿದೂತ ಗಾಂಧೀಜಿ ಆದ್ರೆ ನೀನು ಕ್ರಾಂತಿಕಾರಿ ಸುಭಾಷ್ ಚಂದ್ರ ಬೋಸ್ ಇದ್ದಂತೆ. ಏನು ಸರ್ಕಾರ ಹುಲಿ ಅಂತ ಬಿರುದು ಪಡೆದಿರುವ ನನ್ನ ಇನ್ನೊಬ್ಬ ಮೈದುನ ವರ್ಧನ್, ಅವನು ಟಿಪ್ಪು ಸುಲ್ತಾನ ಇದ್ದಂತೆ. ಅಂದಾಗ ನಮ್ಮ ಮನೆಯಲ್ಲಿ ಅಣ್ಣಗೆ ತೆಲುಗುವರು ಯಾರು ಇಲ್ಲ ರೀ, ಯಾರು ಇಲ್ಲ.
ಮೆಚ್ಚಿದೆ ಪವಿತ್ರ. ಇಲ್ಲಿವರೆಗೆ ನನ್ನ ತಮ್ಮಂದಿರು ಶೂರರು ಅಂತ, ಇನ್ನು ಮುಂದೆನು ಶೂರರು ಅಂತ ಇರ್ತಾರೆ. ಹಾ, ತಮ್ಮ ಹಸಿದು ಬಂದಿರಬೇಕು. ಬಾ, ಹಸಿವುದು ಬಂದಿರು ಊಟ ಮಾಡೋಕ್ಕಿಂತ ಮುಂಚೆ ಒಂದು ಹಾಡು ಹಾಡು ಬಾರೆ.